ಹಲೋ, ನಮಸ್ಕಾರ, welcome to Parimala Memories vlogs. ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಅದರ ತಯಾರಿ ನಡೀತಾ ಇದೆ. ಇವಾಗಂತೂ ಮಾನ್ಸೂನ್, ಸೊ ಹಂಗಾಗಿ ಬಿಸಿಲೇ ಬರಲ್ಲ. ಬಂದಾಗ ನಮ್ದು ಏನಿದೆ ಬಟ್ಟೆಗಳು ಅದನ್ನೆಲ್ಲ ಒಣಗಿಸಿಟ್ಕೋಬೇಕು. ಬೆಳಗ್ಗೆನೇ ಸ್ವಲ್ಪ ಶೂ ಮತ್ತು ಮೇಕಪ್ ಪೌಚಸ್ ಎಲ್ಲ ತೊಳೆದಿಟ್ಟಿದ್ದೆ, ಅದನ್ನು ಬಿಸಿಲಿಗಿಟ್ಟಿದ್ದೆ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ನನ್ನ ತಂಗಿ ಬಂದಳು ಊರಿಂದ. ಟ್ರಿಪ್ಗೆ ಹೋಗ್ತಾ ಇರೋದು ಟೂ ಡೇಸು, ನಾವು ಕಸಿನ್ಸ್ ಅಷ್ಟೇ ಹೋಗ್ತಾ ಇರೋದು. ಹಂಗಾಗಿ ಎಲ್ಲರೂ ಒಂದು ಕಡೆ ಮೀಟ್ ಆಗೋಣ, ಮತ್ತು ನಮ್ಮ ಚಿಕ್ಕಪ್ಪ ಮನೆ ಹತ್ರ ಟಿ ಟಿ ಬರುತ್ತೆ, ಅಲ್ಲಿಂದ ಹೋಗೋಣ ಅನ್ನೋದು ಪ್ಲ್ಯಾನ್ ಆಗಿತ್ತು. ಸೊ ಹಂಗಾಗಿ ಸಂಜೆ ಹೋಗ್ಬೇಕಲ್ಲಿ. ಸಂಜೆ ಮೀನ್ಸ್ ಒಂದು ಏಯ್ಟ್ ತರ್ಟಿ ನೈನ್ ಹಂಗಲ್ಲಿ ಹೋಗಬೇಕು. ಅಷ್ಟರಲ್ಲಿ ಏನಾದರೂ ಸ್ನ್ಯಾಕ್ಸ್ ತೊಗೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಪುರಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಮನೇಲಿ ಪುರಿ ಜಾಸ್ತಿನೇ ಇತ್ತು, ಅದ್ರ ಜೊತೆಗೆ ಇನ್ನು ಸ್ವಲ್ಪ ತೊಗೊಂಬಂದ್ಬಿಟ್ಟು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಏನೇನು ಬೇಕಾದ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ನಾನು ಅಡುಗೆ ಮನೇಲಿ ಬ್ಯುಸಿಯಾಗಿರೋದ್ರಿಂದ ನನ್ನ ತಂಗಿನೂ ಅಲ್ಲೇ ಬಂದಳು. ಸೊ ಇಬ್ಬರು ಮಾತಾಡಿಕೊಂಡು ಟೈಮ್ ಇತ್ತು ಹೇಗೂ, ಸೊ ಮಾತಾಡಿಕೊಂಡು ನಿಧಾನಕ್ಕೆ ಆರಾಮಾಗಿ ಮಾಡ್ತಾಯಿದ್ವಿ. ಈ ಥರ ಟ್ರಿಪ್ಗೆ ಹೋದರೆ ಟ್ರಾವೆಲ್ ಮಾಡಬೇಕಾದ್ರೆ ಸ್ನ್ಯಾಕ್ಸ್ ತೊಗೊಂಡೋಗೋದು ನಮ್ಮದು ಹಳೆಯ ಕಾಲದ ಪದ್ಧತಿ. ಆವಾಗೆಲ್ಲ ಪುರಿ ಒಗ್ಗರಣೆ, ಅವಲಕ್ಕಿ ಮಿಕ್ಸರ್, ಚಕ್ಲಿ, ನಿಪ್ಪಟ್ಟು ಎಲ್ಲ ಮನೆಯಿಂದನೇ ತೊಗೊಂಡೋಗ್ಬಿಡೋರು. ಆಚೆ ತೊಗೊಂಡು ತಿನ್ನೋದು ಸ್ವಲ್ಪ ಕಡಿಮೆ. ಚಕ್ಲಿ ನಿಪ್ಪಟ್ಟು ಟೈಮ್ ಇದ್ದರೆ ಮಾಡ್ಕೋಬೋದು, ಬಟ್ ಅಷ್ಟೊಂದು ಟೈಮ್ ಇರಲಿಲ್ಲ. ಹಂಗಾಗಿ ಮನೇಲಿ ಏನಿದೆ ಅದನ್ನೇ ತೊಗೊಂಡೋಗೋಣ ಅಂತ ಇದಿತ್ತು. ಸೊ ಇದನ್ನು ಮಾಡ್ಕೋತಾ ಇದ್ದೀನಿ. ಸುಮಾರು ಹತ್ತು ಲೀಟ್ರಷ್ಟು ಪುರಿ ಇದೆ. ಮನೇಲಿ ಸ್ವಲ್ಪ ಇತ್ತು, ಆವಾಗಲೇ ಹೇಳ್ದಂಗೆ ಆಚೆ ಸ್ವಲ್ಪ ತಂದಿದ್ದೆ. ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ಪುರಿನ ಲೀಟ್ರಲ್ಲಿ ಅಳತೆ ಮಾಡ್ತೀವಿ, ಇಷ್ಟು ಲೀಟ್ರು ಅಷ್ಟು ಲೀಟ್ರು ಅಂತ ಹೇಳ್ಬಿಟ್ಟು. ಹಿಂಗೆ ಪ್ಯಾಕೆಟ್ ಮಾಡಿ ಓಪನ್ ಮಾಡಿಕೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು. ಇದನ್ನ ಒಂದು ಎರಡು ಮೂರು ರೀತಿ ಮಾಡ್ತಾರೆ. ಫಸ್ಟು ಪಾತ್ರೆ ಒಗ್ಗರಣೆ ಹಾಕ್ಕೊಬಿಟ್ಟು ಅದರೊಳಗಡೆ ಪುರಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾರೆ. ಬಟ್ ನಾನಿಲ್ಲಿ ಸಪ್ರೇಟಾಗಿ ಎಲ್ಲನೂ ಕರೆದಿಟ್ಕೊತಾ ಇದ್ದೀನಿ. ಆ ಪುರಿ ಈ ಸೀಸನಲ್ಲಿ ಸ್ವಲ್ಪ ಮೆತ್ತಗಿರುತ್ತೆ, ಈ ಥರ ಕರೆದು ಅದ್ರ ಪುರಿ ಮೇಲೆ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾವುದಕ್ಕೆ ಎಣ್ಣೆ ಜಾಸ್ತಿ ಬೇಕೋ ಫಸ್ಟ್ ಅದನ್ನು ಫ್ರೈ ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲ ಫ್ರೈ ಮಾಡಿದಾದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಎಣ್ಣೆ ಸ್ವಲ್ಪ ಹಾರಾದ್ಮೇಲೆ, ಅಂದರೆ ಬಿಸಿ ಕಡಿಮೆ ಆದಮೇಲೆ ಬೆಚ್ಚಗಿರಬೇಕು. ಆ ಟೈಮಲ್ಲಿ ಉಪ್ಪಿನ ಪುಡಿ, ಅರಿಶಿನ ಪೌಡ್ರು ಮತ್ತು ಖಾರದ ಪುಡಿ ಹಾಕ್ಕೊಂಡು, ಅಂದರೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಫ್ರೈ ಮಾಡಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಇದರಿಂದ ಉಪ್ಪು ಖಾರ ಎಲ್ಲ ಕಡೆ ಈವನಾಗಿ ಸ್ಪ್ರೆಡ್ ಆಗುತ್ತೆ. ಆಮೇಲೆ ನಾವೇನು ಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಂಡಿರ್ತೀವಿ ರೆಡ್ ಚಿಲ್ಲಿನ, ಸೊ ಅದನ್ನ ಈ ಥರ ಕೈಯಿಂದ ಇದು ಮತ್ತು ಕರಿಬೇವನ್ನ ಈ ಥರ ಕೈಯಿಂದನೇ ಸ್ಮ್ಯಾಶ್ ಮಾಡ್ಕೋಬೇಕು. ಸೊ ಇದ್ರ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಪ್ರಿಪೇರ್ ಮಾಡಿ ಪ್ಯಾಕ್ ಮಾಡಿ ಇಟ್ಬಿಟ್ಟು ನಾನು ಪ್ರತಿ ತಿಂಗಳು ಪೆಡಿಕ್ಯೂರ್ ಮಾಡ್ಕೋತೀನಿ. ಯಾಕಂದರೆ ನನ್ನ ನೇಲ್ಸಲ್ಲಿ ಸ್ವಲ್ಪ ಪೇಯ್ನ್ ಬರುತ್ತೆ, ಕಸ ತುಂಬಿಕೊಂಡು ಸೈಡಲ್ಲಿ ಪೇಯ್ನ್ ಬರುತ್ತೆ. ಹಂಗಾಗಿ ಪ್ರತಿ ಮಂತು ನಾನು ಪೆಡಿಕ್ಯೂರ್ ಮಾಡ್ಕೋತೀನಿ. ಬಟ್ ಮಾಡೋಕ್ಕಾಗಿರಲಿಲ್ಲ, ಹಂಗಾಗಿ ನೇಲ್ಸ್ನ ಕಟ್ ಆ್ಯಂಡ್ ಫೈನ್ ಮಾಡಿಕೊಂಡು ಈ ಪ್ಯಾಕೆಟ್ನ ನಾನು ಮೇಕಪ್ ಬಯೋಗ್ರಫಿ ಸ್ಟೋರಲ್ಲಿ ತಂದಿದ್ದೆ. ಸೊ ಇದೇನೆಂದರೆ ಒಂದು ಯಾವುದೋ ರೀಲ್ಸಲ್ಲಿ ನೋಡಿದ್ದೆ. ಇದನ್ನು ಜಸ್ಟು ಓಪನ್ ಮಾಡಿಬಿಟ್ಟು ಕಾಲ್ಗೆ ಹಾಕ್ಕೊಳ್ಳೋದು, ಇದರಿಂದ ಪೆಡಿಕ್ಯೂರ್ ಮಾಡಿದಷ್ಟೇ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ರೀಲ್ಸಲ್ಲಿ ನೋಡಿದ್ದೆ. ಸೊ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತಂದಿಟ್ಕೊಂಡಿದ್ದೆ. ಸುಮಾರು ತಿಂಗಳೇ ಆಗಿಬಿಟ್ಟಿತ್ತು, ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ಹೇಗೆ ಯೂಸ್ ಮಾಡಬೇಕು ಅನ್ನೋ ಇನ್ಸ್ಟ್ರಕ್ಷನ್ ಎಲ್ಲ ಆ ಪ್ಯಾಕೆಟ್ ಬ್ಯಾಕ್ ಸೈಡ್ ಕೊಟ್ಟಿದ್ದರು. ಸೊ ಅದು ನೋಡಿಕೊಂಡೆ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಓಪನ್ ಮಾಡಿದ್ರೆ ಎರಡು ಸಾಕ್ಸ್ ರೀತಿ, ಪೇಪರ್ ಸಾಕ್ಸ್ ರೀತಿ ಕೊಟ್ಟಿದ್ದರು. ಸೊ ಇದರಲ್ಲಿ ಆ ಓಪನ್ ಅನ್ನೋ ಸೈಡ್ ಓಪನ್ ಮಾಡಿಬಿಟ್ಟು ಎರಡು ಕಾಲ್ಗೂ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಅದರಲ್ಲೇ ಒಂಥರ ಸಿರಮ್ ಥರ ಕೊಟ್ಟಿರ್ತಾರೆ. ಸೊ ಅದರಿಂದ ಲೈಟಾಗಿ ಕಾಲಿಗೆ ಮಸಾಜ್ ಮಾಡಿಕೊಂಡು ಪ್ಲೈನ್ ವಾಟರಲ್ಲಿ ವಾಶ್ ಮಾಡ್ಕೊಬೇಕು. ಇನ್ಸ್ಟ್ರಕ್ಷನ್ ನೋಡಿಕೊಂಡು ನಾನು ಕೂಡ ಹಾಕೋತಾ ಇದ್ದೀನಿ. ಇದು ಡ್ರೈ ಇರಬೇಕು ಕಾಲುಗಳು. ಸೊ ಈ ಥರ ಹಾಕ್ಕೊಂಡು ರ್ಯಾಪ್ ಮಾಡಿ ಫಿಫ್ಟೀನ್ ಮಿನಿಟ್ಸ್ ಬಿಡಬೇಕು. ಇದನ್ನು ಹಾಕ್ಕೊಂಡಿರೋ ಟೈಮಲ್ಲಿ ಕೆಲಸ ಕೂಡ ಮಾಡ್ಕೋಬೋದು. ಹದಿನೈದು ನಿಮಿಷ ಗಟ್ಟಿಗಿರುತ್ತೆ. ಸೊ ಇದನ್ನು ಹಾಕ್ಕೊಂಡು ಹದಿನೈದು ನಿಮಿಷ ಬಿಟ್ಟು ನೋಡಿದ್ರೆ ಸ್ವಲ್ಪ ಕೊಳೆ ಆಚೆ ಬಂದಿತ್ತು, ಅಂದರೆ ವೈಟ್ ಇತ್ತು. ಓಪನ್ ಮಾಡಿ ನೋಡಿದಾಗ ಸ್ವಲ್ಪ ಎಲ್ಲೋ ಎಲ್ಲೋ ಬಂದಿತ್ತು. ಇದಕ್ಕೆ ಕಂಪೇರ್ ಮಾಡಿದ್ರೆ ಪೆಡಿಕ್ಯೂರೇ ಬೆಸ್ಟು. ಸೊ ಇದೆಲ್ಲ ವೇಸ್ಟ್ ಆಫ್ ಮನಿ. ನನಗೆ ಈ ಥರ ಪ್ರಾಡಕ್ಟ್ನ ಟ್ರೈ ಮಾಡಬೇಕಂತ ಇಷ್ಟ, ಹಾಗಾಗಿ ಒಂದು ಸಲ ಟ್ರೈ ಮಾಡಿದೆ ಅಷ್ಟೇ. ಏನೂ ಅಷ್ಟೊಂದೇನು ಡಿಫ್ರೆನ್ಸ್ ಅನ್ನಿಸ್ಲೇ ಇಲ್ಲ. ಅದ್ರಲ್ಲಿ ಕೊಟ್ಟಿರ್ತಲ್ಲ ಒಂದು ಸ್ವಲ್ಪ ಸೀರಮ್, ಅದರಲ್ಲೇ ಹಿಂಗೆ ಕಾಲನ್ನ ಮಸಾಜ್ ಮಾಡಿಕೊಂಡು ಹೋಗಿ ವಾಶ್ ಮಾಡಿಕೊಂಡೆ. ಇದೆಲ್ಲ ಆದಮೇಲೆ ಹೇರ್ ಕಟ್ ಮಾಡಿಸ್ಬೇಕಾಗಿತ್ತು. ಸುಮಾರು ನಾಲ್ಕು ತಿಂಗಳಾಗ್ಬಿಟ್ಟಿತ್ತು. ಸ್ವಲ್ಪ ಗ್ರೋತ್ ಕೂಡ ಚೆನ್ನಾಗಿ ಆಗ್ತಿದೆ ಈ ನಡುವೆ, ಹಾಗಾಗಿ ಹೇರ್ ಕಟ್ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನ್ಯಾಚುರಲ್ಸ್ಗೆ ಹೋಗ್ತಿದ್ದೆ ಮುಂಚೆ ಎಲ್ಲ, ಅಂದರೆ ಬೇರೆ ಸರ್ವಿಸ್ಗೆ ನ್ಯಾಚುರಲ್ಸು, ಬಟ್ ಹೇರ್ ಸರ್ವಿಸ್ಗಂತೂ ಗ್ರೀನ್ ಟ್ರೆಂಡ್ಸು ತುಂಬಾ ಚೆನ್ನಾಗಿರುತ್ತೆ. ಹೇರ್ ಕಟ್ಟೆಲ್ಲ ಅಲ್ಲಿ ಚೆನ್ನಾಗಿರುತ್ತೆ. ಹಾಗಾಗಿ ಗ್ರೀನ್ ಟ್ರೆಂಡ್ಸ್ಗೆ ಹೋಗ್ತೀನಿ. ಎರಡೂ ಕೂಡ ನಮ್ಮ ಮನೆಗೆ ಹತ್ರನೇ. ಹೋಗ್ಬಿಟ್ಟು ಲೇಯರ್ ಕಟ್ ಮಾಡಿಸ್ಕೊಂಡೆ. ಅಂದರೆ ನಾನಿವಾಗ ಹೋಮ್ ಮೇಡ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹೇರ್ ಗ್ರೋತು ಫಾಸ್ಟಾಗಿ ಚೆನ್ನಾಗಿ ಆಗ್ತಿದೆ, ಹಾಗಾಗಿ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಲೇಯರ್ ಕಟ್ ಮಾಡಿಸ್ದೆ. ಸ್ವಲ್ಪ ಬ್ಲೋ ಡ್ರೈ ಸೆಟ್ಟಿಂಗ್ ಕೂಡ ಲೈಟಾಗಿ ಕೊಡಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಲಗೇಜೆಲ್ಲ ಎತ್ಕೊಂಡು ನನ್ನ ತಮ್ಮ ಕೂಡ ಬಂದಿದ್ದ. ಸೊ ನಮ್ಮ ಚಿಕ್ಕಪ್ಪ ಮನೆಗೆ ಹೋದ್ವಿ.
ಅಲ್ಲಿದ್ದೆ
ಅಲ್ಲೇ ಯಾಕ್ ಹೋಯ್ತೀಯ? ಊಟ ಮಾಡಲ್ವೇನ ಈಗ?
ಇಲ್ಲ, ಇವರಿಬ್ರು ಇಲ್ಲಿ ಮಾಡ್ತಾರೆ, ನಾನು ಮಾಡ್ತೀನಿ.
ಇನ್ನು
ಬೇಡ ಕಣೋ,
ಅಕ್ಕ ಮಿಸ್ ಮಾಡ್ದೆ ಈಗ ಸೀರೆ ತಗೊಂಡು.
ಏನಂತೆ?
ಇದ್ರದ್ದು ವಿಡಿಯೋ ಮಾಡುವಂತೆ.
ಏ ಮಾಡಿ, ಎಲ್ಲ ಇರ್ಲಿ, ಎಲ್ಲಾರು ಹಿಂಗೆ ಹೋಗೋದು.
ಹ್ಞೂ ಅದೇನೆ, ಅದರಲ್ಲೇನು.
ಹಾ, ಅದ್ರಲ್ಲೇನೈತೆ?
ಹ್ಞೂ
ಫ್ಲೈಟ್ ಅಲ್ಲೆಲ್ಲ ವಿಮಾನ ಬ್ಯಾಗ್ ಬರುತ್ತಲ್ಲ, ಅದನ್ನು ತಗೊಂಡೋಯ್ತಾರೆ ಗೊತ್ತಾ?
ಇವಾಗ ಯಾವ್ದಾದ್ರು ರೀಸೆಂಟಾಗಿ ವಿಡಿಯೋ ಬಂದು.
ನೈಟ್ ಎಲ್ಲರಿಗೂ ಇಲ್ಲೇ ಊಟಕ್ಕೆ ಹೇಳಿದರು. ಎಲ್ಲರೂ ಇಲ್ಲೇ ಊಟ ಮಾಡಿಕೊಂಡು ಆಚೆ ಬಂದ್ವಿ. ಅಷ್ಟರಲ್ಲಿ ಟಿ ಟಿ ಕೂಡ ಬಂದಿತ್ತು, ಪೂಜೆ ಎಲ್ಲ ಮಾಡ್ಕೊಂಡ್ವಿ. ನಾವು ಯೂಶ್ವಲಿ ಎಲ್ಲರೂ ಟ್ರಿಪ್ ಹೋಗ್ಬೇಕಂದ್ರೆ ಫಸ್ಟು ಗಾಡಿ ಪೂಜೆ ಮಾಡ್ಕೋತೀವಿ. ಹಂಗಾಗಿ ಗಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಲಗೇಜ್ ಎಲ್ಲ ಗಾಡಿಗೆ ಇಟ್ಕೊಂಡ್ವಿ. ಏ ಎಲ್ಲ ಚೀರ್ ಅಪ್ ಗೈಸ್.
ಏನಿಲ್ಲ, ಅಲ್ಲಿ ಖಾಲಿ ಕಂಡು ಕುತ್ಕೋತೀರಲ್ವ, ಏನಾಗಲ್ಲ ಬಿಡಿ.
ಇವ್ರು ಒಂದೇ ಕಡೆ ಕುತ್ಕೊಳ್ಳಲ್ಲ, ಹೋಯ್ತಾ ಇರ್ತಾರೆ ಹಿಂದೆ ಮುಂದಕ್ಕೆ.
ಸಂಜು ಬಾಯ್, ಸಂಜು ಬಾಯ್.
ನಾನೇ. ಕಾಳಜಿ ದೋಸ್ತನ ಸಾಕು.
ಪಾಪ. ನೈಟ್ ಹೊರಟಾಗ ಅಂದರೆ ಮನೆ ಬಿಟ್ಟಾಗ ಟ್ವೆಲ್ ಆಗಿತ್ತು. ಸೊ ನೆಲಮಂಗ್ಲದ ಹತ್ರ ಬಂದು ಒಂದು ಟೀಗೆ ಸ್ಟಾಪ್ ಕೊಟ್ವಿ. ಅಲ್ಲೆಲ್ಲ ಟೀ ಕುಡ್ಕೊಂಡು ನೈಟ್ ಪೂರ್ತಿ ಯಾರೂ ನಿದ್ದೆ ಮಾಡಿಲ್ಲ. ಇದೇ ಥರ ಸಾಂಗು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಬೆಳಗಿನ ಜಾವ ಒಂದು ಆರೂವರೆ ಹಂಗೆ ಮುಳ್ಳಯ್ಯನಗಿರಿ ಪೀಕ್ ಹತ್ರ ರೀಚ್ ಆದ್ವಿ. ಫಸ್ಟ್ ಪ್ಲೇಸ್ ಇದಾಗಿತ್ತು. ಸೊ ನೋಡ್ಬೋದು ಇವಾಗ ಒಂದು ಆರೂವರೆ ಟೈಮು, ಇಷ್ಟೊಂದು ಫಾಗ್ ಇದೆ. ಮುಂಚೆ ವೆಹಿಕಲ್ಸ್ನ ಅಲ್ಲಿ ಮೇಲ್ಗಡೆ ಸ್ಟೆಪ್ಸ್ವರೆಗೂ ಬಿಡ್ತಾಯಿದ್ರು. ಇವಾಗ ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದ್ರಿಂದ ಅಲ್ಲಿ ತನಕ ಬಿಡಲ್ಲ. ಅರ್ಧದವರೆಗೂ ಜೀಪ್ ಸಿಗುತ್ತೆ. ಜೀಪಿಂದ ಮುಂದಕ್ಕೆ ನಾವು ನಡ್ಕೊಂಡು ಹೋಗಬೇಕು. ಸೊ ನಾವು ಕೂಡ ಒಂದು ಎರಡು ಕಿಲೋಮೀಟ್ರ್ ಜೀಪಲ್ಲಿ ಬಂದ್ವಿ. ಆಮೇಲೆ ಒಂದು ಒಂದು ಕಾಲು ಕಿಲೋಮೀಟ್ರ್ ನಡ್ಕೊಂಡೇ ಬಂದ್ವಿ. ನಡ್ಕೊಂಡು ಬಂದಮೇಲೆ ಈ ಥರ ಸ್ಟೆಪ್ಸ್ ಸಿಗತ್ತೆ. ಸೊ ಇಲ್ಲಿಂದ ಸ್ಟಾರ್ಟು ನಮಗೆ ಮುಳ್ಳಯ್ಯನಗಿರಿ ಪೀಕು. ಇಲ್ಲಿಂದ ಹತ್ತೋಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಹೆಂಗೋ ಹತ್ಕೊಂಡು ಮೇಲೆ ಹೋದ್ವಿ. ಮೇಲೆ ಬಂದರೆ ದೇವಸ್ಥಾನ ಸಿಗುತ್ತೆ. ದೇವಸ್ಥಾನ ಕೂಡ ದೊಡ್ಡದಾಗಿ ತುಂಬ ಚೆನ್ನಾಗಿದೆ ನೇಚರ್ ಮಧ್ಯ. ಸೊ ಇಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಯಾಕಂದರೆ ನಮ್ಮ ರೂಮ್ ಚೆಕ್ ಇನ್ ಇದ್ದಿದ್ದು ಲೆವೆನ್ಗೆ. ಸೊ ನಾವು ಬೇಗನೆ ಬಂದಿರೋದ್ರಿಂದ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವೇನು ಸ್ಟೇ ಮಾಡಿದ್ವಿ ಅದು ಅಂದರೆ ಹೋಮ್ ಸ್ಟೇ ಏನು ಬುಕ್ ಮಾಡ್ಕೊಂಡಿದ್ವಿ ಅದು ತುಂಬ ನಿಯರ್ ಇತ್ತು. ಒಂದು ಕಾಲು ಗಂಟೆಲೆಲ್ಲ ರೀಚ್ ಆಗಿಬಿಡ್ಬೋದಾಗಿತ್ತು. ಹಂಗಾಗಿ ಜಾಸ್ತಿ ಸಮಯ ನಾವು ಇಲ್ಲೇ ಕಳೆದ್ವಿ.
ಇಲ್ಲಿಂದ ಕೆಳಗಡೆ ಇಳ್ಕೊಂಬಂದರೆ ಇಲ್ಲಿ ನಮಗೆ ಬ್ರೇಕ್ಫಾಸ್ಟ್ ಆಪ್ಷನ್ಸ್ ಇದೆ. ಅಂದರೆ ಒಂದು ಮೂರು ನಾಲ್ಕು ಸ್ಟಾಲ್ ಥರ ಇಟ್ಕೊಂಡಿದ್ದಾರೆ. ಅಲ್ಲಿ ನಮಗೆ ಜೋಳ, ಗೋಬಿ, ಪಾನಿಪುರಿ ಮತ್ತು ರೈಸ್ ಬಾತ್ ಇದೆಲ್ಲ ಸಿಗುತ್ತೆ. ಸೊ ನಾವಿಲ್ಲೇ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಡ್ವಿ. ಮಾಡಿಕೊಂಡು ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಿತ್ತಲ್ಲ ಈ ದಾರಿಲಿ, ಸೊ ಎಂಜಾಯ್ ಮಾಡಿಕೊಂಡು ನಡ್ಕೊಂಡೋದ್ವಿ. ಈಗ ಆಲ್ಮೋಸ್ಟು ಒಂದು ಹತ್ತುವರೆ ಅನಿಸುತ್ತೆ ಟೈಮು. ಈ ಥರ ಫಾಗಿ ಫಾಗಿ ಇದೆ ವೆದರು. ಸೊ ಇಲ್ಲಿಂದ ನಮ್ಮ ಸ್ಟೇಗೆ ರೀಚ್ ಆದ್ವಿ. ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಫ್ರೆಶನ್ ಅಪ್ ಆಗಿಬಿಟ್ಟು ನೆಕ್ಸ್ಟ್ ಪ್ಲೇಸಸ್ನ ನೋಡೋಕೆ ಹೋದ್ವಿ. ಯಾವ ಪ್ಲೇಸು ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Thank you for watching.